ಒಳ್ಳೆ ರಸ್ತೆಗಳು, ಅದರಲ್ಲೂ ಗುಂಡಿಗಳು, ಅಬ್ಬಾಬಾಬಾ ಲಾಟ್ರಿ. ಸೊ ನೀವು ನೋಡಿದ್ರಲ್ಲ 360. ಸೊ ಕೆಲವು ಜನ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಇದೇ ನಾನು ಓಡಿಸೋ ಬೈಕು. Thank you.
ಏಯ್, ನೋಡ್ಕೊಂಡು ಹೋಗಕ್ಕಾಗಲ್ವೇನೋ?
Hello audience, welcome back to another vlog. Finally bike service ಆಯಿತು. ಸುಮಾರು ಹೊತ್ತು ಕಾಯಿಸ್ಬಿಟ್ಟ ಅಣ್ಣ ಅಂತೂ. ಸೊ ಬೆಳಿಗ್ಗೆ ಬಂದಿದ್ದು ನೀವು ಲಾಸ್ಟ್ ವ್ಲಾಗಲ್ಲಿ ನೋಡಿರೋ ಥರ, ಬೆಳಿಗ್ಗೆ ಬಂದು ಒಂದು ಸಂಜೆ ಎಷ್ಟೋ 4:30 ಆಗಿದೆ ಟೈಮು. ಇವಾಗ ತೊಗೊಂಡು ಹೊರಡ್ತಾ ಇದ್ದೀನಿ ಮನೆಗೆ. ಬೇರೆ ಬೈಕ್ಸ್ಗಳು ಇದ್ವು ಲೈನಪ್ಪಲ್ಲಿ, ಬಟ್ ಆದರೂ ಸ್ವಲ್ಪ ಬೇಗ ಮಾಡಿಕೊಟ್ರು. Thanks to Popular Motors. ಜಾಸ್ತಿ ಏನು ಮಾಡಿಸಿಲ್ಲ, ಜಸ್ಟ್ ಚೈನ್ ಸ್ಪಾಕೆಟ್ ಹೊಸದು ಹಾಕ್ಸಿದೆ ಆ್ಯಂಡ್ ಇಂಜಿನ್ ಆಯಿಲ್ ಅದೊಂದು ಹೊಸದು ರೀಪ್ಲೇಸ್ ಮಾಡಿಸಿದೆ. ಸೊ ಮೇಯ್ನ್ ಎರಡೇ ಬೇಕಾಗಿದ್ದು ನನಗೆ, ಮೇಯ್ನು ಟ್ರಾವೆಲ್ಗಾಗಿ. ಸೇವಿನ ಕೆರೆ ಒಂಥರ ಮೆಮೊರೀಸ್ ಇದೆ ಇಲ್ಲಿ ಸೇವಿನ ಕೆರೆಯಲ್ಲಿ. ಫ್ಯೂ ಇಯರ್ಸ್ ಬ್ಯಾಕ್ ಒಂದು 2-3 ವರ್ಷ ಆಯಿತು, ಅಲ್ಲ 4 ವರ್ಷ ಆಯಿತು ಸುಮಾರು. ಒಳ್ಳೆ ಮೆಮೊರೀಸ್ ಇದ್ವು, ಇವಾಗಲೂ ಇದೆ ಈ ಸೈಡ್ ಬರುವಾಗ ಆವಾಗವಾಗ. ಇನ್ಮೇಲೆ ಏನಂದರೆ, ಇನ್ಮೇಲೆ ಬೈಕ್ ಓಡ್ಸೋಕೆ ಟೆನ್ಷನ್ ಇರೋಲ್ಲ. ಇಂಜಿನ್ ಆಯಿಲ್ ಕಡಿಮೆ ಇದೆ, ಚೈನ್ ಸ್ಪಾಕೆಟ್ ಸರಿ ಇಲ್ಲ, ರೆಡಿ ಮಾಡಿಸ್ಬೇಕಂತ ಏನೂ ಟೆನ್ಷನ್ ಇರೋಲ್ಲ. ಯಾಕಂದರೆ ಎಲ್ಲ ಆಲ್ರೆಡಿ ರೆಡಿ ಆಗಿದೆ ಇವಾಗ. ಇನ್ಮೇಲೆ ಬರೀ ನೋಡಿಕೊಂಡು ಚಚ್ಚೋದೆ. ಸದ್ಯಕ್ಕೆ ಮಳೆ ಬರಲಿಲ್ಲ, ಅದು ಬರುತ್ತಂತಾನೆ ಸೇಮ್ ಬ್ಯಾಕಪ್ಪು ಲಾಸ್ಟ್ ವಿಡಿಯೋದಲ್ಲಿ ಯೂಸ್ ಮಾಡಿರೋ ಥರ water proof case and additional batteries ಎಲ್ಲ ಒಂದು ಬ್ಯಾಗಲ್ಲಿ ಹಾಕ್ಕೊಂಡು. ಬಟ್ ಈ ಸರಿ ಬ್ಯಾಗ್ ಚೇಂಜ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಥರ ಕ್ವಾಟ್ಲೆ ಕೊಡ್ತಿಲ್ಲ ಬ್ಯಾಗು, ಆರಾಮಾಗಿ ಒಂದು ಪ್ಲೇಸಲ್ಲಿದೆ. ಸೊ ಇಲ್ಲಿಂದ ಗುಡ್ಡಕೊಪ್ಪ ಎಷ್ಟು, 5 ಕಿಲೋಮೀಟ್ರಾ? ಹಾಂ, ಇಲ್ಲಿಂದ 5 ಕಿಲೋಮೀಟ್ರ್ ಗುಡ್ಡಕೊಪ್ಪ. ನಿಧಾನ ಪುಟ್ಟ.
ಒಳ್ಳೆ ರಸ್ತೆಗಳು, ಅದರಲ್ಲೂ ಗುಂಡಿಗಳು. ಅಬ್ಬಾಬಬ್ಬ ಲಾಟ್ರಿ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಇದು ಯಾವ್ದು ಗುರು ಜಿಪ್ಸಿ ಸೈಕ ಇದೆ. ಓ, ಇದು ಗುಡ್ಡಕೊಪ್ಪದ್ದಾ? ನಮ್ಮೂರಿಗೆ ಬರ್ತಾ ಇರ್ತಾ ಆವಾಗವಾಗ. ಇಲ್ಲಿ ಯಾವುದೋ ಬೈಕ್ಗಳಿದ್ದಾವೆ. ಓಹೋ ಹೋ ಹೋ, Hayabusa. Nice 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 ದೋ ಗುರು. ಹಾಯಾಬುಸ ನೋಡಿದ್ರ? ವಾವ್, ನಮ್ಮೂರಲ್ಲಿ ಹಾಯಾಬುಸ ಸುಮಾರು ಟೈಮ್ ಆಗೋಯ್ತು ಸೂಪರ್ ಬೈಕ್ಸ್ ನೋಡಿ ನಮ್ಮೂರಲ್ಲಿ. ಲಾಸ್ಟ್ ಟೈಮ್ ನಾನು ನೋಡಿದಂದರೆ ನಮ್ಮೂರಿಗೆ ತ್ರಿಬಲ್ ರಶ್ ಅವ್ರು ಬಂದಿದ್ದರು. ಆವಾಗ ನನ್ನ ಹತ್ರ ಈ ಗೋಪ್ರೋ ಸೆಟ್ ಇರಲಿಲ್ಲ. ಬೈಕ್ ಇತ್ತು ಬಟ್ ಗೋಪ್ರೋ ಸೆಟ್ ಇರಲಿಲ್ಲ. ಓ, ಇಲ್ಲಿ ನಮ್ಮ ಹುಡುಗ ಬರ್ತಾವನೆ,
ನಿಮಗೆ ಸರ್ ಮದುವೆ ಆಗಿದೆಯಾ?
ಓ, ಮದುವೆ ಆಗಿದೆ ಸರ್, ಮದುವೆ ಆಗಿದೆ ಅಕ್ಕ.
ಯಾರಿಗೆ?
ನನಗೆ ಮದುವೆ ಆಗಿದೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಸಯಾನ್ ಅಂತ ನನ್ನ ಫ್ರೆಂಡು. ನಮ್ಮ ಹುಡುಗ ಓದೋದಕ್ಕಿಂತ ಈ ಥರ ಕೆಲ್ಸಗಳು ಮಾಡೋದೇ ಜಾಸ್ತಿ. ಓದೋ ಟೈಮಲ್ಲಿ ನಾಳೆ ಬಂದು ಕೇಳ್ತಾನೆ ಕೆಲ್ಸದ ಹತ್ರ, ನಾನು ಇದೀನೇನೋ ವ್ಲಾಗಲ್ಲಿ ಅಂತ. ಈ ವಿಡಿಯೋನೋ ಒಳ್ಳೆ ಏನಂತಾನೋ ಏನೋ. ಸೊ ಗೈಸ್, ಇವಾಗೇನು ಮನೆ ಹತ್ರ ಬಂತು, ವಿಡಿಯೋ ಕೂಡ ಎಂಡ್ ಮಾಡೋ ಟೈಮು ಸ್ವಲ್ಪ ಹೊತ್ತಲ್ಲಿ. ಸೊ ನಾನು ಏನೋ ಹೇಳ್ಬೇಕಂತ ಇದ್ದೆ. ಏನಕ್ಕಂದ್ರೆ ನಾನು ವಾರದಲ್ಲಿ ಒಂದೇ ವಿಡಿಯೋ ಹಾಕ್ತಾ ಇರೋದು ಕಾರಣ because ನನಗೆ ಲೈಕ್ ಪದೇ ಪದೇ ಲೀವ್ ಸಿಗಲ್ಲ. ಏನಕ್ಕಂದರೆ ನಾನು ಮಾಡೋ ಕೆಲಸದಲ್ಲಿ ಲೀವ್ಸ್ ತೊಗೊಳ್ಳೋದೇ ಅಪರೂಪ. ಅದರಲ್ಲೂ ನಾವು ಕೇಳೋ ಟೈಮಲ್ಲಿ ನಮ್ಮ ಬಾಸ್ ಲೀವ್ ಕೊಡ್ತಾರೆ, ಅದು ಅವ್ರ ದೊಡ್ಡ ಗುಣ. ಹಾಗಂತ ಕೆಲಸ ಟೈಮಲ್ಲಿ ಪದೇ ಪದೇ ಲೀವ್ ತೊಗೊಂಡು ವ್ಲಾಗ್ ಮಾಡೋದು ಕಷ್ಟ. ಅದಕ್ಕಂತ ವಾರಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಇನ್ಮೇಲೆ ಎಲ್ಲಾದರೂ ನಂಗೆ ಚಾನ್ಸ್ ಸಿಕ್ಕದೆ ವಾರಕ್ಕೆ ಒಂದು ವ್ಲಾಗ್ ಬದಲು ವಾರದಲ್ಲಿ ಎರಡು ವ್ಲಾಗ್ ಮಾಡೋಣ ಅಂತ ಪ್ಲ್ಯಾನ್ ಇದೆ. ಅದು ಹೇಗಂದರೆ ನಾನು ಮಾರ್ನಿಂಗ್ ವ್ಲಾಗ್ ಮಾಡೋಣ ಅಂತ ಇದ್ದೀನಿ. ನಾನು ಮಾರ್ನಿಂಗ್ ಟೈಮಲ್ಲೂ ವ್ಲಾಗ್ ಮಾಡಲಾ ಅಂತ, ಲೈಕ್ ಮಾರ್ನಿಂಗ್ ವ್ಲಾಗು ನಿಮ್ಗೆ ಇಷ್ಟ ಆಗುತ್ತಾ ನಾನು ಮಾಡಿದ್ರೆ? ಅಪ್ಲೋಡ್ ಮಾಡೋದೇ ನಂಗೆ ಈವ್ನಿಂಗ್ ಟೈಮಲ್ಲಿ, ಬಟ್ ಮಾರ್ನಿಂಗ್ ವ್ಲಾಗ್ ಕೂಡ ಮಾಡಿದ್ರೆ ನಿಮ್ಗೆ ಇಷ್ಟ ಆಗುತ್ತಾ ಇಲ್ವೋ ಅದೊಂದು ಹೇಳಿರಿ ಕಮೆಂಟ್ ಬಾಕ್ಸಲ್ಲಿ. ಅದು ಕೂಡ ಟ್ರೈ ಮಾಡೋಣ ಅಂತ. ಏನಕ್ಕಂದರೆ ವಾರದಲ್ಲಿ ಒಂದು ವೀಡಿಯೋ ತುಂಬ ಲೇಟ್ ಆಗ್ಬಿಡುತ್ತೆ ಒಂದು ವಾರಕ್ಕೆ. ಸೊ ವಾರದಲ್ಲಿ ಅಟ್ಲೀಸ್ಟ್ ಎರಡು ವೀಡಿಯೋ ಥರ ಆದರೂ ಮಾಡೋಣ ಅಂತ ನನ್ನ ಪ್ಲ್ಯಾನು. ಸೊ ಮಾರ್ನಿಂಗ್ ವಿಡಿಯೋ ಮಾಡಿದ್ರೆ ನೀವು ನೋಡ್ತೀರಾ ಅಥವಾ ಜಸ್ಟ್ ಒಂದು ವಿಡಿಯೋ ಸಾಕಾ ಅಂತ ಏನಾದರೂ ನಿಮ್ಗೆ ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ, ಅದು ಕೂಡ ಒಂದು ಟ್ರೈ ಮಾಡೋಣ ನಾವು. ಸೊ ಫೈನಲಿ ನಮ್ಮೂರಿಗೆ ರೀಚ್ ಆದ್ವಿ. ಇನ್ನು ಬೈಕ್ದು 360 ಶಾಟ್ ತೊಗೊಳ್ಳೋಣ ಅಂತ ಪ್ರಾಪರಾಗಿ, ಅದಕ್ಕೆ ಹಾಂ ಒಳ್ಳೆ ಲೊಕೇಶನ್ ಸಿಕ್ಕಿದೆ, ಅಲ್ಲಿಗೆ ಹೋಗೋಣ ಇವಾಗ. ಸೊ ಇವತ್ತು ಸಂತೆ ಬೇರೆ ಹೇಳೋದು ಮರ್ತ್ಬಿಟ್ಟೆ, ಇವತ್ತು ಮಂಗಳವಾರ. ನೀವು ಸ್ಟಾರ್ಟಿಂಗಲ್ಲಿ ನೋಡ್ತೀರ ಫುಲ್ ಕ್ರೌಡ್ ಇದೆ ಈ ಕಡೆ. ಮಂಗಳವಾರ ಸಂತೆ. ಅಂಗಡಿಯಲ್ಲಿ ಯಾರಿದ್ದಾರೆ ನೋಡಿ, ಇದೇ ಅಂಗಡಿ ನಾನು ಕೆಲಸ ಮಾಡೋದು. ಅಂಗಡಿಯಲ್ಲಿ ಯಾರೂ ಕಾಣಿಸ್ತಾ ಇಲ್ಲ, ಮೇ ಬಿ ಗೋಡನ್ ಹತ್ರ ಹೋಗಿರ್ತಾರೆ.
ಅದು ನಾನು ಕೆಲಸ ಮಾಡೋ ಅಂಗಡಿ. ಆ್ಯಂಡ್ ಇದು ನಮ್ಮ ಬಾಸ್ ಅವ್ರ ಮನೆ ಪ್ಲಸ್ ಗೋಡನ್. ಯಾರೂ ಇಲ್ಲ. ಸೊ ನೀವು ನೋಡಿದ್ರಲ್ಲ 360. ಸೊ ಕೆಲವು ಜನ ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರೋರಿಗೆ ಇದೇ ನಾನು ಓಡಿಸೋ ಬೈಕು ಪಲ್ಸರ್ 220 ಅಂತ. ಮಾಡಲ್ ಬಂದು 2018. ಆ್ಯಂಡ್ ನನಗೆ ಪರ್ಸ್ನಲಿ ಫೇವ್ರೇಟ್ ಬೈಕ್ ಇದು. ನಾನು ತೊಗೊಂಡಾಗ ಸುಮಾರು ಬೈಕ್ಗಳ ಆಪ್ಷನ್ ಇತ್ತು. NS 200 ಇತ್ತು, ಡಾಮಿನರ್ ಕೂಡ ಇತ್ತು 250. ಬಟ್ ಸ್ಟಿಲ್ ನನಗಿದೇ ಬೇಕು ಅಂದ್ಬಿಟ್ಟು ನಾನು ಚೂಸ್ ಮಾಡಿದ್ದು. ಯಾಕಂದರೆ ಈ ಲುಕ್ ಏನಿದೆ ಒಂದು ಕಾಲದಲ್ಲಿ, ನಾನು ಇದ್ರ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಆಲ್ರೆಡಿ ಪಾಪ್ಯುಲರ್ ಯೂಟ್ಯೂಬರ್ಸ್ ಇದ್ರ ಬಗ್ಗೆ ಹೇಳಿದ್ದಾರೆ. ಎಕ್ಸಾಂಪಲ್ಲು DV ಅವ್ರ ಹತ್ರ ಮೊದಲನೇ ಬೈಕ್ ಇದೇ ಇದ್ದಿದ್ದು. ಸೊ ಅವ್ರು ಕೂಡ ಎಕ್ಸ್ಪ್ಲೇನ್ ಮಾಡಿರ್ತಾರೆ, ಅವ್ರ ವೀಡಿಯೋದಲ್ಲಿ ನೋಡಿರ್ತೀರ ನೀವು. Thank you. ನೋಡೋಣ. ಇಷ್ಟೊಂದು ಜಾಗ ಇದ್ರು ಹೋಗೋಕೆ ಅಳ್ತಿಯಲ್ಲ. ಹೌದು, ಬಸ್ಸನ್ನು ಹಂಗೆ ಹಾರ್ಕೊಂಡು ಬರ್ತಿದ್ದ, ಬ್ರೇಕ್ ಹಾಕ್ತಿದ್ನಪ್ಪ. ಓ ಶಿಟ್, ನನ್ನ ಫ್ರೆಂಡು ಅರ್ಫಾದ್ ಹೋಗಿದ್ದು ನೋಡಲೇ ಇಲ್ಲ. ಓ, ಈ ರೋಡಲ್ಲಿ ಬೇಗ ಹೋಗೋ ಇದರಲ್ಲಿ ನಾನು ನೋಡಲೇ ಇಲ್ಲ ಪಾಪ. ವಿಡಿಯೋ ನೋಡ್ತಿದ್ರೆ ಸಾರಿ ಅರ್ಫಾದ್ ಬೈ, ನಾನು ಇವಾಗ ಫ್ಲ್ಯಾಶ್ ಆಯಿತು, ಸೊ ಸಾರಿ ಅಬ್ಸರ್ವ್ ಮಾಡಲಿಲ್ಲ.
A few moments later.
ಏಯ್, ನೋಡ್ಕೊಂಡು ಹೋಗಕ್ಕಾಗಲ್ವೇನು?
ಸರ್, ನನಗೆ ಕಣ್ ಕಾಣಲ್ಲ ಸರ್, ನಾನು ಕುರುಡ.
ಕೂಡ ಆದ್ರೆ ಏನು, ನೋಡ್ಕೊಂಡು ಹೋಗ ಕೂಡ.
ಅಪ್ಪಿ ತಪ್ಪಿ ಎದುರು ಬದುರು ನಾನು ನೀನು ಸಿಕ್ರೆ.
ಅವಳು ಅನ್ನ ಅಂದ್ರೆ.
ಬನ್ನಿ ಬನ್ನಿ, ಎಲ್ಲರೂ ಅರ್ಜೆಂಟಲ್ಲೇ ಇದ್ದಾರೆ, ಏನು ಮಾಡೋದು?